Audio Jungle. Audio Jungle.
ಪ್ರಾದೇಶಿಕವಾಗಿ ಪ್ರಾಮಾಣಿಕತೆಯ ಪಾರದರ್ಶಕ ಆಡಳಿತ ನೀಡುವ ಮಹದಾಸೆಯನ್ನಿಟ್ಟುಕೊಂಡ ಡಿ ಕೃಷ್ಣಪ್ಪನವರು ರಾಷ್ಟ್ರೀಯ ಜನಹಿತ ಪಕ್ಷವನ್ನು ಸ್ಥಾಪಿಸಿ ಪಕ್ಷದ ಅಭಿವೃದ್ಧಿಗಾಗಿ ಸಾಕಷ್ಟು ಶ್ರಮಿಸಿದರು. ಆದರೆ ಅವರ ಕನಸು ಈಡೇರುವ ಮುಂಚೆಯೇ ಇಹಲೋಕ ತ್ಯಜಿಸಿದ್ದರಿಂದ ಪಕ್ಷ ಅನಾಥವಾಗಿತ್ತು. ಡಿ ಕೃಷ್ಣಪ್ಪನವರ ಅಗಲಿಕೆ ನಂತರ ಪಕ್ಷ ಮುನ್ನಡೆಸುವುದಕ್ಕೆ ಸೂಕ್ತವಾದ ಸಾರಥಿ ಇಲ್ಲದಿದ್ದಾಗ ಪಕ್ಷದ ಸದಸ್ಯರು ಚರ್ಚಿಸಿ ಎನ್ ವೀರೇಂದ್ರ ಬಾಬುರವರೇ ಪಕ್ಷವನ್ನು ಮುನ್ನಡೆಸುವುದಕ್ಕೆ ಸೂಕ್ತ ವ್ಯಕ್ತಿ ಅಂತ ಆಯ್ಕೆ ಮಾಡಿ ಇಂದು ಪಕ್ಷದ ಜವಾಬ್ದಾರಿಯನ್ನ ಅಧಿಕೃತವಾಗಿ ವೀರೇಂದ್ರ ಬಾಬುರವರಿಗೆ ವಹಿಸಿದ್ದಾರೆ.
ಅಧ್ಯಕ್ಷರು ತುಂಬಾ ಶ್ರಮ, ತುಂಬಾ ಕನಸುಗಳನ್ನ ಇಟ್ಕೊಂಡು ನಾನು ಯಾವಾಗಲೂ ಬಂದಾಗ ನಮ್ಮ ಕಾರ್ಯಕಾರಿ ಸಮಿತಿಯವ್ರ ಜೊತೆ ನಾನು ಅದನ್ನೇ ಹೇಳ್ತಾ ಇದ್ದೆ. ಮೂರು ವರ್ಷಗಳಿಂದ, ಕಳೆದ ಮೂರು ವರ್ಷಗಳಿಂದ ನಿಮ್ಮ ಪೇಷನ್ಸ್ಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ಸೊ ಅಷ್ಟೊಂದು ಅಷ್ಟೊಂದು ಈಸಿಯಾದ ವಿಚಾರ ಅಲ್ಲ ಒಂದು ಪಕ್ಷನ ರಿಜಿಸ್ಟ್ರೇಷನ್ ಮಾಡ್ತಕ್ಕಂಥದ್ದು ಮತ್ತೆ ಬೆಳೆಸ್ತಕ್ಕಂಥದ್ದು. ಸೊ ಅವ್ರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವ್ರಿಗೆ ನನ್ನ ಹೃದಯಪೂರ್ವಕವಾದಂಥ ಗೌರವಗಳನ್ನು ನಾನು ಸಲ್ಲಿಸ್ತಾ ನಾನು ಎರಡು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ, ಇವತ್ತು ರಾಷ್ಟ್ರೀಯ ಜನಹಿತ ಪಕ್ಷದಲ್ಲಿ ನಾನು ಬರಬೇಕಾದ್ರೆ ಕಾರಣಕರ್ತರು ನಮ್ಮ ಮುನ್ರಾಜ್ ಗೌಡರು, ಮುನ್ರಾಜ್ ಅವರು, ನಮ್ಮ ರಮೇಶ್ ಸರ್ ಅವರು, ಪ್ರಕಾಶ್ ಅವರು ತುಂಬಾ ಶ್ರಮ ವಹಿಸಿದ್ದಾರೆ. ನಿಜವಾಗ್ಲೂ ಕಳೆದ ಒಂದು ವರ್ಷಗಳಿಂದ ನಮ್ಮ ಮಾಜಿ ಅಧ್ಯಕ್ಷರಾಗಿದ್ದ ಕೃಷ್ಣಪ್ಪರವರು ಸೇರಿ ಹೋದ ವರ್ಷ ಫೆಬ್ರವರಿನಲ್ಲೇ ನಮ್ಮನ್ನು ಸಂಪರ್ಕ ಮಾಡಿದ್ರು, ನೀವು ಬನ್ನಿ ನಮ್ಮ ಪಕ್ಷದಲ್ಲಿ ದೊಡ್ಡ ಮಟ್ಟದಲ್ಲಿ ಮಾಡೋಣ ಅಂತಕ್ಕಂಥದ್ದು. ಸೊ ಸುಮಾರು ವರ್ಷಗಳ ಕನಸು ನನಗೆ ರಾಜಕಾರಣ, ನನ್ನ ಜೀವನನೇ ರಾಜಕಾರಣ, ನನಗೆ ಕನಸಿರ್ತಕ್ಕಂಥದ್ದೇ ರಾಜಕಾರಣದಲ್ಲಿ, ನಾನು ಓದಿರ್ತಕ್ಕಂಥದ್ದೇ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್. ಸೊ ತುಂಬಾ ಕನಸುಗಳನ್ನ ಇಟ್ಕೊಂಡು ನಾವು ಇಲ್ಲಿ ಬಂದಿರ್ತಕ್ಕ ರಾಜಕಾರಣಕ್ಕೆ ಕೇವಲ ಇವತ್ತೊಂದು ದಿವಸ ಯಾರೋ ಅಧ್ಯಕ್ಷರನ್ನಾಗಿ ಮಾಡ್ತಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಬಂದಿರ್ತಕ್ಕಂಥದ್ದಲ್ಲ ನನ್ನ ಕನಸಿದು. ಸೊ ಆ ಕನಸು ನನಗಿದ್ರೂ ಕೂಡ ನಮ್ಮ ರಾಜ್ಯದಲ್ಲಿ ಕೆಲವಾರು ಪಕ್ಷಗಳು ಪಕ್ಷಗಳಿಗೆ ದೊಡ್ಡ ದೊಡ್ಡ ನಾಯಕರು ಬಂದಿರತಕ್ಕಂಥದ್ದು ಮತ್ತೆ ಏನಾಗಿದೆ ಅಂತಕ್ಕಂಥದ್ದು ನಮ್ಮ ಮುಂದೆ ಇರ್ತಕ್ಕಂಥ ಉದಾಹರಣೆ ಇರ್ತಕ್ಕಂಥ ಕಾರಣಕ್ಕೋಸ್ಕರವಾಗಿ ನಾನು ತುಂಬಾ ಹಿಂದೇಟಾಗ್ತದೆ. ಯಾಕಂದ್ರೆ ನಮ್ಗೆ ರಾಜಕಾರಣ ಅಂತಕ್ಕಂಥದ್ದು ಕೇವಲ ಪಕ್ಷಕ್ಕೆ ಒಂದೊಂದು ದಿವಸ ಬಂದಿರತಕ್ಕಂಥದ್ದಲ್ಲ, ಆ ಪಕ್ಷ ನಮ್ಮ ತಾಯಿ ಇದ್ದ ಹಾಗೆ. ಆ ಪಕ್ಷಕ್ಕೋಸ್ಕರ ಪರ್ಮನೆಂಟ್ ಆಗಿ ನಿಂತ್ಕೋಬೇಕು ನಾವು. ಸಣ್ಣ ಸಣ್ಣ ಭಿನ್ನಾಭಿಪ್ರಾಯಗಳಿಂದ ಮತ್ತೆ ಏನೋ ಬೇರೆ ತರ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಒಂದು ವರ್ಷಗಳ ಕಾಲ ಟೈಮ್ ತಗೊಂಡೆ. ಸೊ ಸೆಂಟರ್ನಲ್ಲಿ ಸೆಂಟರ್ನಲ್ಲಿ ಬೇರೆ ಪಕ್ಷವನ್ನ ರಿಜಿಸ್ಟರ್ ಮಾಡೋಣ ಅಂತಕ್ಕಂಥ ಗಮನ ಕೂಡ ನಮ್ಗೆ ನಮ್ಮಲ್ಲಿ ಇತ್ತು. ಸೊ ಗೌರವಪೂರ್ವಕವಾಗಿ ಅಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳು ನನ್ನ ಮೇಲೆ ನನಗಿಂತ ಅವರು ಹೆಚ್ಚಾಗಿ ನನ್ನ ಮೇಲೆ ನಂಬಿಕೆಯನ್ನ ಇಟ್ಕೊಂಡು ಇವತ್ತು ನಮ್ಮ ರಾಷ್ಟ್ರೀಯ ಜನಹಿತ ಪಕ್ಷದ ಆರ್ ಜೆ ಪಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ.
ಡಿ ಕೃಷ್ಣಪ್ಪನವರು ಕಟ್ಟಿರತಕ್ಕಂತಹ ರಾಷ್ಟ್ರೀಯ ಜನಹಿತ ಪಕ್ಷದ ಸಾರಥ್ಯವನ್ನು ವಹಿಸುವ ಬಗ್ಗೆ ಕಳೆದ ಒಂದೂವರೆ ವರ್ಷಗಳ ಹಿಂದೆಯೇ ಎನ್ ವೀರೇಂದ್ರ ಬಾಬುರವರೊಂದಿಗೆ ಕೃಷ್ಣಪ್ಪನವರು ಚರ್ಚಿಸಿರುವ ಬಗ್ಗೆ ಪ್ರಸ್ತಾಪವಿತ್ತು. ಈ ಬಗ್ಗೆ ಅಂದೇ ಚಿಂತಿಸಿದ್ದ ಎನ್ ವೀರೇಂದ್ರ ಬಾಬುರವರಿಗೆ ಆರ್ಜೆಪಿ ರಾಷ್ಟ್ರೀಯ ಉಪಾಧ್ಯಕ್ಷರಾದ ಪಿ ಓಬಯ್ಯ ಮತ್ತು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಎಸ್ ಪ್ರಕಾಶ್ ರವರು ಬೆಂಗಳೂರು ಹೊರವಲಯದ ರಾಜಾನಕುಂಟೆ ಬಳಿ ಇರುವ ರಮಣ ರೆಸಾರ್ಟ್ನಲ್ಲಿ ನಡೆದ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆಯಲ್ಲಿ ವೀರೇಂದ್ರ ಬಾಬುರವರಿಗೆ ನೇಮಕಾತಿಯ ಆದೇಶದ ಪತ್ರವನ್ನು ಹಸ್ತಾಂತರಿಸಿದರು.
ನಮ್ಮ ರಾಷ್ಟ್ರೀಯ ಜನಹಿತ ಪಕ್ಷದ ನೂತನ ಅಧ್ಯಕ್ಷರನ್ನಾಗಿ ಸನ್ಮಾನ್ಯ ಶ್ರೀ ಎನ್ ವೀರೇಂದ್ರ ಬಾಬುರವರನ್ನ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಈ ದಿನ ನಾವು ಕಾರ್ಯಕಾರಿ ಸಮಿತಿಯ ಎಲ್ಲ ಸದಸ್ಯರು ಒಮ್ಮತದಿಂದ ಈ ದಿನ ಆಯ್ಕೆ ಮಾಡಿದ್ದೇವೆ. ಅವರಿಗೆ ವೈಯಕ್ತಿಕವಾಗಿ ಶುಭಾಶಯಗಳನ್ನು ಕೋರ್ಲಿಕ್ಕೆ ಇಷ್ಟಪಡ್ತೇನೆ. ಒಂದು ರಾಜಕೀಯ ಪಕ್ಷವನ್ನು ನಾವು ಮಾಡಬೇಕು ಅಂತ ಹೇಳಿ ನಮ್ಮ ಪ್ರಕಾಶ್ ಅವರು, ಮುನಿರಾಜ್ ಅವರು, ಓಬಯ್ಯ ಅವರು ಮತ್ತು ನಮ್ಮ ಮಾಜಿ ಅಧ್ಯಕ್ಷರಾದಂಥ ಡಿ ಕೃಷ್ಣಪ್ಪನವರು ಎಲ್ಲ ಕುಂತ್ಕೊಂಡು ಮಾತಾಡಿ ಒಂದು ಪ ರಾಜಕೀಯ ಪಕ್ಷವನ್ನು ರಾಜ್ಯದಲ್ಲಿ ಸ್ಥಾಪನೆ ಮಾಡಬೇಕು, ಜನಸಾಮಾನ್ಯರಿಗೆ ನಮ್ಮ ಪಕ್ಷದ ವತಿಯಿಂದ ಒಂದು ಒಳ್ಳೆ ಕಾರ್ಯಕ್ರಮ ಕೊಡಬೇಕು, ಪ್ರತಿಯೊಬ್ಬ ರಾಜ್ಯದಲ್ಲಿರೋ ಪ್ರತಿಯೊಬ್ಬ ಪ್ರಜೆಯೂ ಸಹ ನೆಮ್ಮದಿಯ ಜೀವನವನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಪಕ್ಷದ ಉದ್ದೇಶವನ್ನು ಇಟ್ಕೊಂಡು ಈ ದಿನ ನಮ್ಮ ಡಿ ಕೃಷ್ಣಪ್ಪನವರು ಕಾರಣಾಂತರಗಳಿಂದ ನಮ್ಮ ಜೊತೆ ಇಲ್ಲ. ಅವರ ಆಶೀರ್ವಾದ ಯಾವಾಗಲೂ ನಮ್ಮ ಜೊತೆ ಇರ್ತದೆ ಅಂತ ನಾವೆಲ್ಲ ಭಾವಿಸ್ತೇವೆ.
ರಾಜ್ಯ ಹಾಗೂ ರಾಷ್ಟ್ರದಲ್ಲಿ ಉತ್ತಮ ಸಮಾಜ ನಿರ್ಮಾಣದ ಕನಸನ್ನು ಹೊತ್ತು ಅನೇಕ ಸಂಸ್ಥೆಗಳಿಂದ ಜನಪರ, ಕನ್ನಡಪರ, ವಿದ್ಯಾರ್ಥಿಪರ, ರೈತಪರ ಸೇವೆ ಸಲ್ಲಿಸಿ ಜನನಾಯಕರಾದ ಎನ್ ವೀರೇಂದ್ರ ಬಾಬುರವರು ಅಧಿಕಾರ ಸ್ವೀಕರಿಸಿದ್ದಾರೆ. ಸಾರ್ವಜನಿಕ ಆಡಳಿತದ ಬಗ್ಗೆಯೇ ವಿದ್ಯಾಭ್ಯಾಸದ ಪದವೀಧರರಾಗಿರುವ ವೀರೇಂದ್ರ ಬಾಬುರವರು ಹಲವು ವರ್ಷಗಳ ಹಿಂದೆಯೇ ರಾಜಕಾರಣದ ಕನಸನ್ನ ಹೊತ್ತು ತಮ್ಮ ಜೀವನವನ್ನೇ ರಾಜಕಾರಣಕ್ಕೆ ಮೀಸಲಿಟ್ಟು ರಾಷ್ಟ್ರೀಯ ಜನಹಿತ ಪಕ್ಷವನ್ನ ಅಧಿಕಾರ ತರುವುದೇ ನನ್ನ ಗುರಿ, ಇದಕ್ಕಾಗಿ ನಾನು ಶ್ರಮಿಸುವೆ ಎಂದಿದ್ರು.
ವಿದ್ಯುತ್ ಮತ್ತು ನೀರು ಸರಬರಾಜಿನಲ್ಲಿ ಸೋರಿಕೆ ಏನಾಗ್ತಾ ಇದೆ, ಆ ಕಳ್ತನವನ್ನು ಶೇಕಡ ನೂರರಷ್ಟು ನಿಲ್ಲಿಸಿ ಅದನ್ನು ಕೂಡ ಪ್ರಾಫಿಟಬಲ್ ಆಗಿ ಮಾಡಬೇಕು ಅಂತಕ್ಕಂಥದ್ದು, ಮತ್ತೆ ಪ್ರತಿಯೊಂದು ಗ್ರಾಮಗಳಲ್ಲೂ ಉಚಿತ ವೈಫೈ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು ನಮ್ಮ ಉದ್ದೇಶವಾಗಿದೆ. ಸೊ ಅದೇ ರೀತಿಯಾಗಿ ನಮ್ಮ ಹಿಂದುಳಿದ ವರ್ಗಗಳು, ಎಸ್ ಸಿ ಎಸ್ ಟಿ, ಅಲ್ಪಸಂಖ್ಯಾತರು, ಬುಡಕಟ್ಟು ಜನಾಂಗ ಮುಂತಾದವರನ್ನ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ರಾಜಕೀಯ ಮುನ್ನೆಲೆಗೆ ತರೋದಕ್ಕೆ ವಿಶೇಷವಾದ ಕಾನೂನುಗಳನ್ನು ರೂಪಿಸ್ತಕ್ಕಂಥದ್ದು ನಮ್ಮ ಪಕ್ಷದ ಉದ್ದೇಶವಾಗಿದೆ.
ಪ್ರತಿಯೊಂದು ಕುಟುಂಬಕ್ಕೂ ನಿಜವಾಗಲೂ ಉತ್ತಮ ಗುಣಮಟ್ಟದ ಪಡಿತ ಉಚಿತ ಪಡಿತರವನ್ನು ಉಚಿತವಾಗಿ, ಸಂಪೂರ್ಣವಾಗಿ ಉಚಿತವಾಗಿ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಪಕ್ಷದ ಒಂದು ಉದ್ದೇಶವಾಗಿದೆ. ಅದೇ ರೀತಿಯಾಗಿ ಬಾಡಿಗೆದಾರರಿಗೋಸ್ಕರವಾಗಿ ವಿಶೇಷವಾದಂಥ ಬಾಡಿಗೆದಾರ ಮತ್ತು ಮಾಲೀಕತ್ವ ಮಾಲೀಕರ ಜೊತೆಗೆ ಬ್ಯಾಂಕ್ಗಳನ್ನು ಒಳಗೊಂಡಂತೆ ಒಂದು ಬಾಡಿಗೆದಾರ ಮತ್ತು ಮಾಲೀಕರ ರಕ್ಷಣಾ ಕಾಯ್ದೆಯನ್ನು ಜಾರಿಗೊಳಿಸಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಅದೇ ರೀತಿಯಲ್ಲಿ ಕಡಿಮೆ ದರದಲ್ಲಿ ಹೇಗೀಗ ಏನೀಗ ಇಂದಿರಾ ಕ್ಯಾಂಟೀನ್ ಅಂತ ಕರಿತಾ ಇದ್ದಾವೆ, ಆ ಥರದ ಕ್ಯಾಂಟೀನ್ಸನ್ನು ರಾಜ್ಯದಾದ್ಯಂತ ಯಾರು ಊಟ ಇಲ್ಲದೆ ಸಾಯುವಂತ ಆಗಬಾರ್ದು. ಇವತ್ತು ನಾವು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿದ್ದೇವೆ, ಈ ಶತಮಾನದಲ್ಲಿ ಯಾರು ಊಟ ಇಲ್ಲದೆ ಅವರು ಸಾಯುವಂಥದ್ದು ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಆ ಥರದ ಉತ್ತಮ ಗುಣಮಟ್ಟದ ಕ್ಯಾಂಟೀನ್ಗಳು, ಊಟ ಸಿಗ್ತಕ್ಕಂಥ ಕ್ಯಾಂಟೀನ್ಗಳನ್ನ ಹೆಚ್ಚಳ ಮಾಡ್ತಕ್ಕಂಥದ್ದು ನಮ್ಮ ಉದ್ದೇಶ. ಮತ್ತು ಎಲ್ಲರಿಗೂ ಈಗ ನೋಡಿ, ಎಲ್ಲರಿಗೂ ಉದ್ಯೋಗ ಕೊಡಬೇಕು, ಇಲ್ಲವೇ ಸ್ವಂತ ಉದ್ಯಮಿಯನ್ನು ಸ್ಥಾಪಿಸಲಿಕ್ಕೆ ಸರ್ಕಾರದ ಕಡೆಯಿಂದ ಹತ್ತು ಲಕ್ಷ ರೂಪಾಯಿಗಳವರೆಗೆ ಪ್ರತಿಯೊಬ್ಬರಿಗೂ ಶೇಕಡ ಮೂರರ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಮಾಡ್ತಕ್ಕಂಥದ್ದನ್ನು ಹಕ್ಕನ್ನಾಗಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಪ್ರತಿಯೊಬ್ಬರಿಗೂ ಕೆಲಸ ಕೊಡ್ಬೇಕು ಸರ್ಕಾರ, ಇಲ್ಲವಾದ್ರೆ ಹತ್ತು ಲಕ್ಷ ರೂಪಾಯಿಗಳು ಅವ್ರು ಬಿಸ್ನೆಸ್ ಮಾಡೋದಕ್ಕೆ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶವಾಗಿದೆ. ಇದನ್ನು ಮಾಡ್ತಕ್ಕಂಥದ್ದು. ಅದೇ ರೀತಿಯಾಗಿ ಅಸಂಘಟಿತ ಕಾರ್ಮಿಕರಿಗೆ P F, E S I, pension ಮುಂತಾದ ಸೌಲಭ್ಯಗಳನ್ನು ವಿಸ್ತರಣೆ ಮಾಡಿ ಅಸಂಘಟಿತ ಅಸಂಘಟಿತ ಕಾರ್ಮಿಕರನ್ನ ಸ್ವಾವಲಂಬಿ ಜೀವನಕ್ಕೆ ವಿಶೇಷ ಕಾನೂನುಗಳನ್ನು, ವಿಶೇಷ ಇಲಾಖೆಯನ್ನು ಸ್ಥಾಪನೆ ಮಾಡ್ತಕ್ಕಂಥದ್ದು ನಮ್ಮ ಪಕ್ಷದ ಉದ್ದೇಶವಾಗಿದೆ. ಅದೇ ರೀತಿಯಾಗಿ ನ್ಯಾಯಾಂಗ ಇಲಾಖೆಯ ಸುಧಾರಣೆ ಮತ್ತು ಪ್ರತಿಯೊಂದು ಕೇಸ್ಗಳ ಮುಕ್ತಾಯಕ್ಕೆ ಸಮಯವನ್ನು ನಿಗದಿ ಮಾಡ್ತಕ್ಕಂಥದ್ದು, ಆ ನಿಟ್ಟಿನಲ್ಲೂ ಕೂಡ ದೊಡ್ಡ ಒಂದು ರೆವಲ್ಯೂಷನ್ ಅಂತ ತರಬೇಕು ಅಂತಕ್ಕಂಥ ನಮ್ಮ ಉದ್ದೇಶವಾಗಿದೆ.
ಈಗಾಗಲೇ ವಿ ಕೇರ್ ಸಂಸ್ಥೆಯ Aryan Infotech, V Care online learning app ಹಾಗೂ V News twenty four Kannada ಸುದ್ದಿವಾಹಿನಿ ಮತ್ತು ಮುಸ್ಸಂಜೆ ದಿನಪತ್ರಿಕೆಯ ಸಂಸ್ಥಾಪಕರಾದ ವೀರೇಂದ್ರ ಬಾಬುರವರು ಕನ್ನಡ ರಕ್ಷಣಾ ಪಡೆಯನ್ನ ಕಟ್ಟಿ ಜನಸೇವೆಯಲ್ಲಿ ತೊಡಗಿದ್ದಾರೆ. ಚಲನಚಿತ್ರ ರಂಗದಲ್ಲೂ ಅನುಭವವಿರುವ ವೀರೇಂದ್ರ ಬಾಬುರವರು ರಾಷ್ಟ್ರೀಯ ಜನಹಿತ ಪಕ್ಷದ ರೂವಾರಿಗಳಾಗಿ ತಮ್ಮ ಪಕ್ಷವನ್ನ ಅಧಿಕಾರಕ್ಕೆ ತಂದು ಉತ್ತಮ ಸಮಾಜ ನಿರ್ಮಾಣ ಮಾಡುವ ಜಾಣ್ಮೆ ಇದೆ ಎಂದು ಸಾರ್ವಜನಿಕ ವಲಯದಲ್ಲಿ ಕೇಳಿಬರ್ತಾ ಇದೆ.